ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ಹೇಳುತ್ತಾ ಈ ದಿನದ ವಿಶೇಷತೆ ಏನೆಂಬುದನ್ನು ಸ್ವವಿವರವಾಗಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ವಿಶೇಷವಾಗಿ ಕಳೆದ 15 ದಿನಗಳಿಂದ ನಮ್ಮ ಈರುಳ್ಳಿ ಬೆಳೆಗಾರರು ಹೆಚ್ಚಿನ ಪ್ರಮಾಣದಲ್ಲಿ ಸಂಕಷ್ಟಕ್ಕೆ ಸಿಲುಕಾಕೊಂಡಿದ್ದರು ದರ ಇಳಿಕೆಯಿಂದ. ಈಗ ಕಳೆದೆರಡು ದಿನಗಳ ಹಿಂದೆ ಈರುಳ್ಳಿ ದರ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇರೋದು ನಮ್ಮ ರೈತರಿಗೆ ಒಂದು ಸಂತೋಷದ ವಿಚಾರನ ಅಂತ ಅನ್ಬೋದು. ಹಾಗಾದಲ್ಲಿ ನಮ್ಮ ಕರ್ನಾಟಕದ ಮಾರುಕಟ್ಟೆಗಳಲ್ಲಿ ಬಿಜಾಪುರ ಆಗಲಿ, ಬಾಗಲಕೋಟೆ ಆಗಲಿ, ಹಾವೇರಿ, ಬಾದಾಮಿ ಈ ಜಿಲ್ಲೆಯ ಪ್ರಮುಖ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ದರ ಹೇಗಿದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ದಿನದಿನದ ಈರುಳ್ಳಿ ಬೆಳೆ ಆಗಲಿ ಮತ್ತು ಶುಂಠಿ ಬೆಳೆ ಯಾವೆಲ್ಲ ನಮ್ಮ ರೈತರು ಬೆಳೆಯನ್ನು ಬೆಳೀತಾರ ಅವುಗಳ ಮಾರುಕಟ್ಟೆಗಳ ಪ್ರಮುಖ ವಾಸ್ತವ ದರಗಳನ್ನು ನೀವು ಪಡಿಬೇಕಾದ್ರೆ ಯಾರೆಲ್ಲ ನನ್ನ ಚಾನಲ್ನ ವಿಶೇಷವಾಗಿ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ತಾಲೂಕಾದ್ಯಂತ ಮತ್ತು ಜಿಲ್ಲೆಗಳಲ್ಲಿ ಮಾರುಕಟ್ಟೆಗಳ ಈರುಳ್ಳಿ ದರ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋನ ಸಂಪೂರ್ಣ ನೋಡಿ ಬನ್ನಿ ಸ್ನೇಹಿತರೆ, ಯಾವೆಲ್ಲ ಮಾರುಕಟ್ಟೆಗಳಲ್ಲಿ ಇವತ್ತಿನ ಈರುಳ್ಳಿ ದರ ಹೇಗಿದೆ ಎಂಬುದನ್ನು ನೋಡ್ಕೊಂಬರೋಣ. ವಿಶೇಷವಾಗಿ ನಮ್ಮ ಪ್ರಮುಖ ಉತ್ತರ ಕರ್ನಾಟಕದ ಮಾರುಕಟ್ಟೆಯಾದ ಬಿಜಾಪುರದಲ್ಲಿ ಕ್ವಾಲಿಟಿ ವೇಜ್ ಮೇಲೆ ಈ ದಿನ ಟೆಂಡರ್ ಆಗ್ತಾ ಇದೆ ಈರುಳ್ಳಿ ದರ. ಕ್ವಾಲಿಟಿ ವೇಜ್ ಮೇಲೆ ಯಾವೆಲ್ಲ ದಪ್ಪ ಈರುಳ್ಳಿ ಮತ್ತು ಡ್ರೈ ಈರುಳ್ಳಿ ಇದೆ ಅದೆಲ್ಲ 700 ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು 1800ವರೆಗೂ ಇದೆ. ಮತ್ತು ಅದರಲ್ಲಿ ಸ್ವಲ್ಪ ಗಡ್ಡೆ ಪ್ರಮಾಣ ಕಡಿಮೆ ಇದ್ದು ಸ್ವಲ್ಪ ಹಸಿ ಈರುಳ್ಳಿ ಇದ್ದರೆ 600ರಿಂದ ಹಿಡಿದು 1600ವರೆಗೂ ಪ್ರತಿ ಕ್ವಿಂಟಲ್ಗೆ ಈ ದಿನ ನಮ್ಮ ಬಿಜಾಪುರದಲ್ಲಿ ಟೆಂಡರ್ ಆಗಿದೆ ಸ್ನೇಹಿತರೆ. ಅದರಲ್ಲಿ ಇನ್ನೊಂದು ಪ್ರಮುಖ ಈರುಳ್ಳಿ ಬೆಳೆಯುವ ಜಿಲ್ಲೆಯಾದ ನಮ್ಮ ಬಾಗಲಕೋಟೆಯಲ್ಲಿ ಒಂದು ಸಂತೋಷದ ವಿಚಾರಣೆ ಅನ್ಬೋದು. ಕಳೆದ ವಾರ ಪ್ರತಿ ಕ್ವಿಂಟಲ್ಗೆ 300ರಿಂದ ಹಿಡಿದು ಗರಿಷ್ಠ 600 ರೂಪಾಯಿ ರೇಟ್ ಇತ್ತು. ಈಗ ಬಾಗಲಕೋಟೆಯಲ್ಲಿ ನಮ್ಮ ಈರುಳ್ಳಿ ಬೆಳೆಗಾರರಿಗೆ ಸಂತಸದ ಸುದ್ದಿನ ಅಂತ ಅನ್ಬೋದು. ಬಾಗಲಕೋಟೆಯಲ್ಲಿ ದರ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದೆ ಈರುಳ್ಳಿ ದರ. ಇಲ್ಲಿ ಬಾಗಲಕೋಟೆಯಲ್ಲಿ 700ರಿಂದ ಹಿಡಿದು 2900 ಥರ 2000ವರೆಗೂ ಇದೆ. 700ರಿಂದ ಹಿಡಿದು ಪ್ರತಿ ಕ್ವಿಂಟಲ್ಗೆ ಗರಿಷ್ಠ 2000ವರೆಗೂ ಇಲ್ಲಿ ಬಾಗಲಕೋಟೆಯಲ್ಲಿ ಈ ದಿನ ಟೆಂಡರ್ ಆಗಿದೆ. ಮತ್ತು ಕ್ವಾಲಿಟಿ ವೇಜ್ ಮೇಲೆ ನೋಡಿದರೆ ಡ್ರೈ ಆ್ಯಂಡ್ ಈರುಳ್ಳಿ ಸ್ವಲ್ಪ ದಪ್ಪ ಸ್ವಲ್ಪ ದೊಡ್ಡದು ಗಡ್ಡೆ ಇದ್ದರೆ 2200 ತನೂ ಈ ದಿನ ವಾಸ್ತವ ಟೆಂಡರ್ ಆಗಿದೆ ಸ್ನೇಹಿತರೆ.
ಅದರಲ್ಲಿ ಇನ್ನೊಂದು ನಗರವಾದ ಬಾದಾಮಿ. ಬಾದಾಮಿ ಮಾರುಕಟ್ಟೆಯಲ್ಲಿ 800ರಿಂದ ಹಿಡಿದು 1900ವರೆಗೂ ಈ ದಿನ ಟೆಂಡರ್ ಆಗಿದೆ. ಮತ್ತು ಅದರಲ್ಲಿ ಕ್ವಾಲಿಟಿ ವ್ಯಾಸ್ ಮತ್ತು ನಾ ಮೊದಲೇ ಹೇಳಿದಾಗೆ ಗಡ್ಡಿ ಮೇಲೆ ಕ್ವಾಲಿಟಿ ಇದ್ದರೆ 2100 ತನೂ ಇಲ್ಲಿ ಬಾದಾಮಿಯಲ್ಲಿ ಟೆಂಡರ್ ಆಗಿದೆ ಸ್ನೇಹಿತರೆ. ಮತ್ತು ಬೆಂಗಳೂರು ಮಾರುಕಟ್ಟೆಯಲ್ಲಿ ಈ ದಿನ ಹೆಚ್ಚಿನ ದರ ಇಲ್ಲಿ ನಿನ್ನೆ ಕಳೆದ ದಿನದಕ್ಕಿಂತ ಈ ದಿನ ನಿನ್ನೆ ಯಾವ ರೀತಿ ದರ ಇತ್ತಂದರೆ 500 ರೂಪಾಯಿ ಇತ್ತು ಪ್ರತಿ ಕ್ವಿಂಟಲ್ಗೆ. ಈಗ ಈ ದಿನ ಪ್ರತಿ ಕ್ವಿಂಟಲ್ಗೆ 600ರಿಂದ ಹಿಡಿದು ಗರಿಷ್ಠ 2400ವರೆಗೂ ಈ ದಿನ ಹೆಚ್ಚಳವಾಗಿದೆ ಬೆಂಗಳೂರು ಮಾರುಕಟ್ಟೆಯಲ್ಲಿ. ನಮ್ಮ ಇನ್ನೊಂದು ಮಾರುಕಟ್ಟೆಯಾದ ಹಾವೇರಿಯಲ್ಲಿ 600ರಿಂದ ಹಿಡಿದು ಪ್ರತಿ ಕ್ವಿಂಟಲ್ಗೆ 1900ವರೆಗೂ ಗರಿಷ್ಠ ಈ ರೀತಿ ಟೆಂಡರ್ ಆಗಿದೆ. ಮತ್ತು ಅದರಲ್ಲಿ ಕೊಪ್ಪಳದಲ್ಲಿ ಈ ಬಾರಿ ಇಲ್ಲಿ ನಮ್ಮ ಕೊಪ್ಪಳ ಮಾರ್ಕೆಟ್ನಲ್ಲಿ ಇವತ್ತಿನ ದರ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಅದರಲ್ಲಿ ಪ್ರತಿ ಕ್ವಿಂಟಲ್ಗೆ 1100ರಿಂದ ಹಿಡಿದು 1900ವರೆಗೂ ನಮ್ಮ ಕೊಪ್ಪಳ ಮಾರ್ಕೆಟ್ನಲ್ಲಿ ಟೆಂಡರ್ ಆಗಿದೆ ಈ ದಿನ. ಮತ್ತು ರಾಯಚೂರಲ್ಲಿ 800ರಿಂದ ಹಿಡಿದು 1800ವರೆಗೂ ಇದೆ. ಮತ್ತು ಕ್ವಾಲಿಟಿ ವೈಸ್ ಸ್ವಲ್ಪ ದಪ್ಪ, ಸ್ವಲ್ಪ ಗಾತ್ರ ದೊಡ್ಡದು ಈರುಳ್ಳಿ ಗಡ್ಡೆ ಇದ್ದರೆ, ಡ್ರೈ ಗಡ್ಡೆ ಇದ್ದರೆ ಇಲ್ಲಿ 1900ವರೆಗೂ ಟೆಂಡರ್ ಆಗಿದೆ. ಅದರಲ್ಲಿ ನಮ್ಮ ಮೈಸೂರು ಭಾಗದ ಮಾರುಕಟ್ಟೆಗಳಲ್ಲಿ 600ರಿಂದ ಹಿಡಿದು ಕನಿಷ್ಠ 2000ವರೆಗೂ ಗರಿಷ್ಠ ಈ ರೇಟ್ ಇವತ್ತಿನ ದಿನ ಟೆಂಡರ್ ಆಗಿದೆ. ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಾದ ಶಿರ್ಸಿಯಲ್ಲಿ 700ರಿಂದ ಹಿಡಿದು 1900ವರೆಗೂ ಈ ದಿನ ಈರುಳ್ಳಿ ದರ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆಯಾಗಿದೆ ಮತ್ತು ಟೆಂಡರ್ ಆಗಿದೆ. ಮತ್ತು ಇಲ್ಲಿ ಮುಂದೆ ಹೋಗೋದಾದರೆ ದಾವಣಗೆರೆಯಲ್ಲಿ ನೋಡೋದಾದರೆ ಈ ಹೆಚ್ಚಿನ ಭಾಗ ಹೆಚ್ಚಿನ ಗರಿಷ್ಠ ಗಡ್ಡೆ ಇದ್ದರೆ ಮತ್ತು ಕ್ವಾಲಿಟಿ ವೇಸ್ ಮೇಲೆ 700ರಿಂದ ಹಿಡಿದು 1900 ತನಕ ಈ ದಿನ ಟೆಂಡರ್ ಆಗಿದೆ. ಮತ್ತು ಡ್ರೈ ಆ್ಯಂಡ್ ಗಡ್ಡೆ ಸ್ವಲ್ಪ ದಪ್ಪ, ಸ್ವಲ್ಪ ಗಾತ್ರ ದೊಡ್ಡದು ಇದ್ದರೆ ಕ್ವಾಲಿಟಿ ವೇಜ್ ಮೇಲೆ 2100ವರೆಗೂ ಈ ದಿನ ಟೆಂಡರ್ ಆಗಿದೆ. ಮತ್ತು ಅದರಲ್ಲಿ ನಮ್ಮ ಶಿವಮೊಗ್ಗ ಭಾಗದಲ್ಲಿ ಈರುಳ್ಳಿ ಮಾರುಕಟ್ಟೆಯಲ್ಲಿ ಯಾವ ದರ ಆಗಿದೆ ಅನ್ನೋದಾದರೆ 800ರಿಂದ ಹಿಡಿದು 2000 ಗರಿಷ್ಠವರೆಗೂ ಈ ದಿನ ಟೆಂಡರ್ ಆಗಿದೆ. ಮತ್ತು ಇಲ್ಲಿ ಕ್ವಾಲಿಟಿ ವೇಜ್ ಮೇಲೇನೂ ಟೆಂಡರ್ ಆಗಿವೆ, 2100 ತನೂ ಆಗಿವೆ. ಪ್ರತಿ ಕ್ವಿಂಟಲ್ಗೆ 900ರಿಂದ ಹಿಡಿದು 2000ವರೆಗೂ ಶಿವಮೊಗ್ಗದಲ್ಲಿ ಟೆಂಡರ್ ಆಗಿದೆ. ಹೆಚ್ಚಿನ ಭಾಗ ಇಲ್ಲಿ ಕ್ವಾಲಿಟಿ ವೇಜ್ ಮೇಲೆ ಲೋ ಕ್ವಾಲಿಟಿ ಹೈ ಕ್ವಾಲಿಟಿ ನೋಡೋದಾದರೆ ಈ ಲೋ ಕ್ವಾಲಿಟಿ ಒಳಗೆ 800ರಿಂದ ಹಿಡಿದು 2000ವರೆಗೂ ಟೆಂಡರ್ ಆಗಿದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ದಿನ ನಮ್ಮ ಈರುಳ್ಳಿ ಯಾವ ರೀತಿ ದರ ಏರಿಕೆ ಆಗ್ತಾ ಇದೆ. ಮತ್ತು ಹೋದ ವಾರದಿಂದ ನೋಡಿದರೆ ಈ ವಾರ ಹೆಚ್ಚಿನ ದರ ಸಿಗುವ ಎಲ್ಲ ಸಾಧ್ಯತೆ ಇದೆ. ಯಾಕಂದರೆ ಕಳೆದ ವಾರ 300 ರೂಪಾಯಿ ಕ್ವಿಂಟಲ್ ಇತ್ತು. 300ರಿಂದ ಹಿಡಿದು ಗರಿಷ್ಠ 600, 700, 800 ತನಕ ಲಾಸ್ಟ್ ರೇಟ್ ಇತ್ತು. ಈ ವಾರ ಈ ದಿನದಿಂದ ದಿನಕ್ಕೆ ನೋಡೋದಾದರೆ 200, 300 ತನಕ ಏರಿಕೆ ಆಗ್ತಾಯಿದೆ. ಹಾಗಾದರೆ ಪ್ರತಿ ಕೆ ಜಿಗೆ 10 ರೂಪಾಯಿ, 7 ರೂಪಾಯಿ, 8 ರೂಪಾಯಿ ಅಂತೂ ಸಿಗ್ತಾಯಿದೆ. ಇಷ್ಟರ ಸಿಕ್ಕರೆ ನಮ್ಮ ರೈತರು ಏನೋ ಖರ್ಚು ಮಾಡಿದ್ದಾದರೂ ನಮ್ಮ ರೈತರು ತೆಗಿಬೋದು, ಈ ಈರುಳ್ಳಿ ಬೆಳೆದ ಖರ್ಚನ್ನು ಮರಳಿ ಪಡಿಬೋದು. ಮತ್ತು ಈ ರೇಟು ಸಿಗಲಿಲ್ಲ ಅಂದರೆ ಏನಿಲ್ಲ, ಈ ವರ್ಷ ರೈತರು ನಮ್ಮ ರೈತರು ಹೊಲನೇ ಬಿತ್ತಲಂಗೆ ಸಾಲ ಸೂಲ ಮಾಡಿ ಬೆಳೆದಿರ್ತಾರೆ. ಈ ವರ್ಷ ಅವರು ಮೇಲೆ ಕೇಳೋದೇ ದೊಡ್ಡ ದುಸ್ಥಿತಿಯ ಬರುವಂಥ ಪರಿಸ್ಥಿತಿ ಬರ್ಬೋದು ಸ್ನೇಹಿತರೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ಧೈರ್ಯಗೆಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಮುಂಬರುವ ದಿನಗಳಲ್ಲಿ ಹೆಚ್ಚಿನ ದರ ಸಿಗ್ಬೋದು ಅಂತ ಭಾವಿಸುತ್ತಾ ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.